ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ರಿಗೂ welcome back ಅಂತ ಹೇಳ್ತಾ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಮನೆಯೆಲ್ಲ ಒರೆಸಿದ್ದೀನಿ. ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಆದಷ್ಟು ಬೆಳಗ್ಗೆ ಹೊತ್ತು ಕೆಲಸ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಮಕ್ಳಿಗೆ ಈ ಸಮ್ಮರ್ ಹಾಲಿಡೇಸ್ ಬಂದಮೇಲೆ ಸ್ವಲ್ಪ ರೊಟೀನೆಲ್ಲ ಹೆಚ್ಚು ಕಮ್ಮಿ ಆಗಿಬಿಟ್ಟಿದೆ. ನಾನು ಯೂಶ್ವಲಿ ನನ್ನ ಮಕ್ಕಳು ಹುಟ್ಟಿದಾಗಿಂದ, ಅದು ನಮ್ಮ ಯೋಹಿತ್ ಹುಟ್ಟಿದ ಮೇಲೆ ನಾನು ಯಾವತ್ತೂ ಕೂಡ ನೇಲ್ಸ್ ಬಿಟ್ಟಿರಲಿಲ್ಲ. ಅವ್ನಿಗೀಗಾಗಲೇ ನೋಡಿ ಒಂದು 4 ಇಯರ್ಸ್ ಆಗಿದೆ. ಸೊ ಕಾಲೇಜ್ ಡೇಸಲ್ಲಿ ನನಗೆ ಈ ಥರ ಉಗುರು ಬೆಳೆಸೋದು, ನೇಲ್ ಪಾಲಿಷ್ ಹಚ್ಚೋದು ಭಾರಿ ಇಷ್ಟ, ಹುಚ್ಚಿತ್ತು. ಬಟ್ ನಾನು ಸ್ವಲ್ಪ ಮದುವೆ ಆದಮೇಲೆ, ಮಕ್ಕಳಾದಮೇಲೆ ಆ ಕ್ರೇಜೆಲ್ಲ ಕಡಿಮೆ ಆಗೋಯ್ತು. ಈ ಸಲ ಸ್ವಲ್ಪ ನೇಲ್ಸ್ ಉದ್ದ ಬಂದಿತ್ತು, ಹಾಗಾಗಿ ನಾನು ನೇಲ್ ಪಾಲಿಷ್ ಎಲ್ಲ ಹಾಕ್ಕೊಳ್ಳೋಣ ಅಂತ ಹೇಳಿ ಉಗುರನ್ನ ಬಿಟ್ಟಿದ್ದೆ. ನೇಲ್ ಪಾಲಿಷ್ ಕೂಡ ಹಚ್ಚಿದ್ದೆ. ಒಂದಿನ ಚೆನ್ನಾಗಿತ್ತು, 2 ದಿನ ಚೆನ್ನಾಗಿತ್ತು. ಆಮೇಲೆ ಒಂಥರ ಇರಿಟೇಷನ್ ಶುರು ಆಗ್ಬಿಡ್ತು. ಅಯ್ಯೋ ದೇವ್ರೆ, ಏನಪ್ಪ ಇದನ್ನು ಮೇಂಟೈನ್ ಮಾಡೋದು ಹೆಂಗೆ, ಒಂಥರ ಕಿರಿಕಿರಿ ಅಂತ ಅನ್ಸೋಕ್ಕೆ ಶುರು ಆಯಿತು. ಸೊ ಫಸ್ಟ್ ನೇಲನ್ನ ಕಟ್ ಮಾಡ್ತೀನಿ. ಅಮ್ಮ ಆದಮೇಲೆ ನೋಡಿ ಇದನ್ನೆಲ್ಲ ಮೇಂಟೈನ್ ಮಾಡೋದು ಭಾರಿ ಕಷ್ಟ ಅಂತ ಅನಿಸುತ್ತೆ. ಸೊ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ದಾಯಿತು. ಮತ್ತು ಕೆಲವರು ವೀವರ್ಸ್ ಕೇಳಿದ್ದೀರ, ಕೆಲವೊಂದು ಕಮೆಂಟ್ ಮಾಡಿದ್ರಿ ಲಾಸ್ಟ್ ವ್ಲಾಗಿಗೆ. ಆ ವ್ಲಾಗಿಗೂ ಕೂಡ ಉತ್ತರ ನೀಡ್ತೀನಿ ಇವತ್ತಿನ ವ್ಲಾಗಲ್ಲಿ. ಮುಂದೆ ಬರೋ ವ್ಲಾಗ್ಸನ್ನು ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ಒಂದು ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಬನ್ನಿ ನನ್ನ ಇವತ್ತಿನ ವ್ಲಾಗಲ್ಲಿ ನನ್ನ ರೊಟೀನನ್ನು ಸ್ವಲ್ಪ ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಆ್ಯಕ್ಚುಲಿ ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿದ್ದೀನಿ. ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಬನ್ನಿ ಶುರು ಮಾಡೋಣ. ಈಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದೀನಿ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ನಾನು ಪೂಜೆ ಕೆಲಸ ಮಾಡಬೇಕು, ಬಟ್ ಅದಕ್ಕಿಂತ ಮೊದಲು ಬೆಳಗಿನ ತಿಂಡಿ. ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಹಂಗೆ ಆಡಬೇಡ, ಅದೋಗಿ ಬಿದ್ದರೆ ಟಿವಿಗೆ ಬಿದ್ದರೆ ಅದು. ನಾನೇನು ಹೇಳಿದೆ, ಬಾಗ್ಲ ಹತ್ರ ಸ್ಲಿಪ್ಪರ್ಸ್ ಬಿಡಬಾರ್ದು ಅಂತ ಹೇಳಿಲ್ವಾ? ಈ ಶೆಕೆಲ್ ಸೂಟ್ ಬೇಕಾ ನಿಂಗೆ? ಹಾಂ, ಶೆಕೆಲ್ ಸೂಟ್ ಬೇಕಾ ನಿಂಗೆ? ಬೇಡಪ್ಪ, ಶೆಕೆ ಕಣಪ್ಪ, ತೆಗೆದು ಬಿಡಪ್ಪ. ತೆಗಿಲ್ವಾ? ಹ್ಞೂ ತೆಗಿ. ತುಂಬ ಶೆಕೆ ಆಗ್ತಿದೆ ಅಲ್ವಾ, ಏನಕ್ಕೆ ಸೂಟು?
ಹಾಕೋತೀನಿ.
ಹಾಂ, ಸ್ಲಿಪ್ಪರ್ ತೆಗಿ ಬಾಗ್ಲಲ್ಲಿ. ಮೊದಲು ಸ್ಲಿಪ್ಪರ್ ತೆಗಿ. ಹೊತ್ಲು ಮುಂದೆ ಸ್ಲಿಪ್ಪರ್ ಬಿಡಬಾರ್ದು, ಈ ಸೈಕಲ್ ಬಿಡು. ಸೊ ತಿಂಡಿಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ನೀವಿಲ್ಲಿ. ತೆಂಗಿನಕಾಯಿ ತುರಿ, ಶುಂಠಿ, ಮತ್ತು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಸೊ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಬಿಡಿಸಿ. ಪುದೀನ ಸೊಪ್ಪು ಅಷ್ಟೇ, ಕೂದಲು ಕಟ್ಟಿದರೆ ಚೆನ್ನಾಗಿತ್ತು ಅಡುಗೆ ಮಾಡಬೇಕಾದ್ರೆ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅಂದರೆ ಟೊಮೆಟೊ, ಸೌತೆಕಾಯಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ತಿಂಡಿ, ತರಕಾರಿನೂ ಕೂಡ ಅಷ್ಟೇ ಎಲ್ಲ ಬಿಡಿಸಿಟ್ಕೊಂಡು. ಕೈಯಲ್ಲಿ ಬಳೆ ಹಾಕಿದ್ದೆ, ಆ್ಯಕ್ಚುಲಿ ಎಲ್ಲ ಸಣ್ಣ ಸಣ್ಣ ಗುಳ್ಳೆಗಳು ಎದ್ದೊಳಕ್ಕೆ ಶುರು ಆಗ್ಬಿಡ್ತು. ಸೊ ಹಾಗಾಗಿ ತೆಗ್ದಿಟ್ಟಿದ್ದೀನಿ.
ಓಕೆ, ಈಗ ಮಿಕ್ಸರ್ ಜಾರನ್ನು ತಗೊಳ್ಳೋಣ. ಜಾರಿಗೆ ಕ್ಯಾಮ್ರಾ ರೊಟೇಟ್ ಮಾಡಿ ತೋರಿಸೋದು ಚೆನ್ನಾಗಿದೆ. ಸೊ ಮಸಾಲೆಗೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಇದನ್ನು ರುಬ್ಕೊತೀನಿ ಈಗ. ಸೊ ನಾನೇನಿದು ರೆಸಿಪಿ ಡೀಟೇಲಾಗಿ ವಿಡಿಯೋ ಶೂಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಆಲ್ರೆಡಿ ನಾನು ಸಾಕಷ್ಟು ಬಾರಿ ಬಾತ್ ಎಲ್ಲ ಮಾಡೋದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ.
ಫ್ರೆಂಡ್ಸ್, ಯೋಹಿತನ ಸ್ಕೂಲ್ ಇನ್ಮೇಲೆ ಇನ್ನು ನೆಕ್ಸ್ಟ್ ಅಕಾಡೆಮಿಕ್ ಇಯರಿಂದ ಫುಲ್ ಡೇ ಆಗುತ್ತೆ. ಸೊ ಹಾಗಾಗಿ ಅವನೇ ತಿನ್ನಲಿ ಅಂಥೇಳಿ ರೂಢಿ ಮಾಡಿಸ್ತಾ ಇದ್ದೀನಿ. ನಾನು ಯೂಶ್ವಲಿ ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ನಾನೇ ತಿನ್ನಿಸ್ತಾ ಇದ್ದಿದ್ದು. ಬಟ್ ಸ್ಕೂಲಲ್ಲಿ ಮಧ್ಯಾಹ್ನ ಲಂಚ್ ತೊಗೊಂಡೋಗ್ಬೇಕಲ್ಲ, ಆ ಟೈಮಿಗೆ ಅಲ್ಲಿ ಅವನೇ ತಿನ್ನಬೇಕಲ್ವ, ಹಾಗಾಗಿ ರೂಢಿ ಮಾಡೋದನ್ನು ಶುರು ಮಾಡಿದ್ದೀನಿ. ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಮನೆಗೊಂಥರ ಪಾಸಿಟಿವ್ ವೈಬ್. ಇದೆಲ್ಲ ನಮ್ಮ ಕಲ್ಚರನ್ನು ನಾವು ಫಾಲೋ ಮಾಡಬೇಕು. ಸೊ ನೋಡಿ, ಮುದ್ದು ಮುದ್ದಾಗಿ ಒಂದೆರಡು ತುತ್ತು ಊಟ ಮಾಡ್ತಾನೆ. ಸೊ ಅವನೇ ತಿಂತಾನೆ. ಬಟ್ ಅಂದರೆ ಅಷ್ಟು ಕ್ಲಿಯರಾಗಿ ಪ್ರೀತಿ ಜಾಸ್ತಿ ನೋಡಿ, ಮಕ್ಕಳನ್ನು ತುಂಬ ಪ್ರೀತಿಯಿಂದ ಸಾಕ್ತೀವಿ. ಕೆಲವು ಮಕ್ಕಳು ಆಲ್ರೆಡಿ ತಿನ್ನೋದನ್ನೆಲ್ಲ ಕಲ್ತ್ಬಿಟ್ಟಿರ್ತಾರೆ, ಬಟ್ ಕೆಲವು ಮಕ್ಕಳು ನಿಧಾನ. ಸೊ ರಾತ್ರಿ ಹೊತ್ತು ನಾನು ಮುದ್ದೆ ತಿನ್ನಿಸ್ತೀನಿ ಅವನಿಗೆ, ಬೆಳಗ್ಗೆ ಹೊತ್ತು ಏನು ತಿಂಡಿ ಮಾಡಿರ್ತೀವಿ ಅದೇ. ಸೊ ಹೆಲ್ತಿ ನನ್ನ ಮಕ್ಕಳು ಅದು ಇದು ಅಂತ ಹೇಳಿ ಜಾಸ್ತಿ ಎಣ್ಸಲ್ಲ, ನಾನು ಏನು ಮಾಡಿದರೆ ಅದನ್ನು ತಿಂತಾರೆ. ಸೊ ಆ ಥರ ರೂಢಿ ಮಾಡಿದ್ದೀನಿ. ಸೊ ಮಕ್ಕಳು ಟಿಫನ್ ಮಾಡ್ತಿದ್ದಾರೆ.
ಈಗ ಅವ್ರದ್ದೆಲ್ಲ ತಿಂಡಿ ಆಗಿದೆ, ನಾನೇನು ತಿಂಡಿ ಆಗಿಲ್ಲ. ನನಗೆ ದೇವ್ರ ಪೂಜೆ ಮಾಡ್ಬೇಕು ಇವಾಗ.
ದೇವರಿಗೆ ಸಿಂಪಲ್ಲಾಗಿ ಈ ಥರ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಮತ್ತು ಇವಾಗ ಏನಂತಂದರೆ, ನಾನು ಪ್ರತಿದಿನ ಈಗ ದೇವ್ರ ಪೂಜೆ ಎಲ್ಲ ಆದಮೇಲೆ ಗೋವಿಂದ ಭಗವಂತ ಶ್ರೀನಿವಾಸ ದೇವರ ನಾಮಾವಳಿ, ವೆಂಕಟೇಶ್ವರ ಸ್ವಾಮಿಯ ನಾಮಾವಳಿನ ಹೇಳ್ತೀನಿ. ಸೊ ನನಗೆ ಅದು ತುಂಬಾ ಖುಷಿ ಅಂತ ಅನಿಸುತ್ತೆ. ಆಮೇಲೆ ಇದ್ರ ಜೊತೆಗೆ ನಾನು ಹನುಮಾನ್ ಚಾಲೀಸ ಕೂಡ ಹೇಳ್ತೀನಿ. ಸೊ ನನಗೆ ತುಂಬಾ ಖುಷಿ. ದೀಪ ಎಲ್ಲ ಹಚ್ಚಿದ ಮೇಲೆ ರೇಖಿ ಕಾಲ್ ಮಾಡ್ತಾ ಇರೋದು ಇದು. ರೇಖಿನ ಕಾಲ್ ಮಾಡಿ ನೆಕ್ಸ್ಟು ಸಿಂಬಲ್ಸ್ನೆಲ್ಲ ಹಾಕ್ಕೊಂಡು ಗುರುಗಳು ಹೇಳ್ಕೊಟ್ಟಿದ್ದಾರಲ್ವ ದೀಕ್ಷೆ ಕೊಡಬೇಕಾದ್ರೆ, ಅದನ್ನೆಲ್ಲ ನಾನು ಎವ್ರಿ ಡೇ ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಸೊ ನನ್ನ ರೊಟೀನಲ್ಲಿ ಯೂಶ್ವಲಿ ಸ್ಕಿಪ್ ಆಗೋದೇ ಇಲ್ಲ. ಸೊ ದೇವ್ರ ಮನೇಲಿ ಕೂತು ಆದಷ್ಟು ನಾನು ರೇಖಿ ಪ್ರಾಕ್ಟೀಸ್ ಮಾಡ್ತೀನಿ. ಬೇರೆ ದಿನಗಳಲ್ಲಿ
ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಭಕ್ತವತ್ಸಲ ಗೋವಿಂದ ಭಾಗವತ ಪ್ರಿಯ ಗೋವಿಂದ ನಿತ್ಯ ನಿರ್ಮಲ ಗೋವಿಂದ ನೀಲಮೇಘ ಶ್ಯಾಮ ಗೋವಿಂದ ಪುರಾಣ ಪುರುಷ ಗೋವಿಂದ ಪುಂಡರಿಕಾಕ್ಷ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಸೊ ಇವಾಗ ವಾಯ್ಸ್ ಓವರ್ ಕಂಟಿನ್ಯೂ ಮಾಡ್ತೀನಿ. ಬೇರೆ ದಿನಗಳಲ್ಲಿ ಪೀರಿಯಡ್ಸ್ ಡೇ ಟೈಮ್ ಇದ್ದಾಗ ದೇವ್ರ ಮನೆಯಿಂದ ಹೊರಗೆ ಅಂದರೆ ಹಾಲಲ್ಲಿ ಕೂತ್ಕೊಂಡು ನಾನು ರೇಖಿ ಪ್ರಾಕ್ಟೀಸ್ ಮಾಡ್ತೀನಿ. ಹೌದು, ಮುಟ್ಟಿನ ದಿನಗಳಲ್ಲೂ ಕೂಡ ನಾವು ರೇಖಿ ಪ್ರಾಕ್ಟೀಸ್ ಮಾಡ್ಬೋದು ಮತ್ತು ಧ್ಯಾನವನ್ನು ಮಾಡ್ಬೋದು. ಸಾಕಷ್ಟು ಒಂದು ರೀತಿ ನಮ್ಮನ್ನು ನಾವೆಷ್ಟು ಪಾಸಿಟಿವ್ ಆಗಿ ಇಟ್ಕೊಳ್ತೀವಿ ನೋಡಿ. ನಮ್ಮದು ಒಂದೊಳ್ಳೆ ಹೆಲ್ತಿ ರೊಟೀನ್ ಇದ್ದರೆ ನೀವು ನಿಜವಾಗ್ಲೂ ನೋಡಿ ಎಷ್ಟು ಬದಲಾವಣೆ ಕಾಣಿಸುತ್ತೆ ಮನೆ ವಾತಾವರಣದಲ್ಲಾಗಿರ್ಬೋದು.
ಹಾಯ್ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ನಾನಿವಾಗ ಟಿಫನ್ ಮಾಡಿ ನೆಕ್ಸ್ಟು ಪ್ಯಾಕಿಂಗ್ ಎಲ್ಲ ಶುರು ಮಾಡಬೇಕು. ಸೊ ಎಲ್ಲಿಗೆ ಏನು ಅಂತ ಹೇಳ್ತೀನಿ. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇರೋದು, ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಸೊ ಇವತ್ತೇ ಹೊರಡಬೇಕು, ಇವತ್ತೇ ನೈಟ್ ಹೊರಡಬೇಕು. ಸೊ ಹಾಗಾಗಿ ಪ್ಯಾಕಿಂಗ್ ಏನು ಮಾಡ್ಕೊಂಡಿಲ್ಲ, ಇವಾಗ ಮಾಡ್ಕೊಬೇಕು, ಮಾಡ್ಕೊತೀವಿ. ಮತ್ತು ಈಗ ತಾನೇ ಒಂದು ಕಮೆಂಟ್ ಬಂತು, ನನ್ನ ವೀವರ್, ನನ್ನ ರೆಗ್ಯುಲರ್ ವೀವರ್ ಕಾವ್ಯ ಅಂತ ಹೇಳಿ ID name ಇತ್ತು. ಸೊ ಅವ್ರು ಯೂಶ್ವಲಿ ಕಮೆಂಟ್ಸ್ ಮಾಡಿ, ಸೊ ಕಾವ್ಯ ಅವರು ಏನಂತ ಕಮೆಂಟ್ ಹಾಕಿದ್ದಾರೆ ಅಂದರೆ, ಅಕ್ಕ ನಮ್ಮ ಲೈಫಲ್ಲಿ ನಾನು ಯಾರನ್ನೂ ನಂಬಲೇಬಾರ್ದು ಅಂತ ಅನ್ಸ್ಬಿಟ್ಟಿದೆ, ಯಾರನ್ನೂ ಯಾಕಂದರೆ ಅಷ್ಟು ನಂಬಿಕೆ ಇಟ್ಟು ಟ್ರಸ್ಟ್ ಮಾಡಿ ಒಬ್ಬರನ್ನ ಬಿಲೀವ್ ಮಾಡಿರ್ತೀವಿ, ಅವರಿಂದನೇ ನಮ್ಗೆ ಮೋಸ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ರಿಲೇಟಿವ್ಸ್ ಅಂತಾದ್ರು ಅಂದ್ಕೊಳ್ಳಿ, ಅಥವಾ ಕೆಲವರು ಫ್ರೆಂಡ್ಸ್ ಅಂತ, ಕೆಲವರು ರೇರ್ ಫ್ರೆಂಡ್ಸಲ್ಲಿ ಆ ಥರ ಆಗೋದು ರೇರ್, ರಿಲೇಟಿವ್ಸಲ್ಲಿ ಈ ಥರ ನಂಬಿಕೆ ದ್ರೋಹ ಮಾಡ್ತಾರೆ, ಬೆನ್ನಿಂದ ಚೂರಿ ಹಾಕ್ತಾರೆ. ಲೈಕ್ ಈ ಥರ ಎಷ್ಟೋ ಜನಕ್ಕೆ ಅವಮಾನ ಮಾಡೋದು ಅಥವಾ ನಿಂದಿಸೋದು, ಅವರನ್ನು ತುಳಿಯುವಂಥ ಪ್ರಯತ್ನ ಮಾಡೋದು, ಲೈಕ್ this ಎಷ್ಟೋ ಜನ ಮಾಡಿರ್ತಾರೆ. ಅದಕ್ಕೆ ಎಷ್ಟೋ ಜನ ಅನುಭವಿಸಿರ್ತಾರೆ. ಯಾಕೆ ಹೀಗೆ ನಾವು ನಂಬೇಕೋ ಬೇಡವೋ ಅಂತೆಲ್ಲ ಅವ್ರೊಂದು ಮನ್ಸಿಗೆ ನೋವು ಮಾಡ್ಕೊಂಡು ಕಮೆಂಟ್ ಮಾಡಿದರು. ನೋಡಿ, ನಂಬಿಕೆ ಅನ್ನೋದು ಅದು ದೇವರಿದ್ದಂಗೆ. ಒಂದು ಸತಿ ನಾವು ಒಬ್ರನ್ನ ನಂಬಿರ್ತೀವಿ, ಆ ನಂಬಿಕೆಗೆ ದ್ರೋಹ ಬಗೆದ್ರು ಅಂತಂದರೆ ನೀವು ತಿಳ್ಕೋಬೇಕು ಹೇಗೆ ಅವರು ಏನು ಅಂತೇಳಿ. ಮತ್ತು ಅತಿಯಾಗಿ ಯಾರಿಗೂ ಕೂಡ, ನನ್ನ ಒಂದು ಒಪಿನಿಯನ್, ನನ್ನ ಜೀವನದ ಅನುಭವ ನೋಡಿ, ನಾನು ಸ್ವಂತ ಮನೆಯೇ ಬಿಟ್ಟು ಬಾಡಿಗೆ ಮನೆಗೆ ಬಂದಿದ್ದೀನಿ. ಸೊ ಸ್ವಂತ ಮನೇನ ಬಿಟ್ಟು ಬಾಡಿಗೆ ಮನೇಲಿದ್ದೀನಿ. ಎಷ್ಟು, ಒಂದು ರೋಡ್ ಬಿಟ್ಟು ಇನ್ನೊಂದು ರೋಡು, ಸೊ ಒಂದೆರಡು ರೋಡ್ ಹೆಚ್ಚು ಕಮ್ಮಿ. ಸೊ ಯಾಕೆ ನೆಮ್ಮದಿ ಬೇಕು, ನೆಮ್ಮದಿಯಾಗಿರಬೇಕು, ಸೊ ನಮ್ಗೆ ಪೀಸ್ಫುಲ್ ಲೈಫ್ ಬೇಕು ಅಂತೇಳಿ. ಹಾಗಿರುವಾಗ ನಾವು ನಮ್ಮ ಕಡೆ ಜಾಸ್ತಿ ಫೋಕಸ್ ಮಾಡಬೇಕು. ಸಂಬಂಧಿಕರು ಅವರು ಇವರು ಎಸ್ ಎಲ್ಲರೂ ಬೇಕು ನಮ್ಮ ಜೀವನಕ್ಕೆ, ಎಲ್ಲರೂ ಕೂಡ ಅಗತ್ಯ ಇದೆ. ಬಟ್ ಅತಿಯಾದ ಸ್ಥಾನವನ್ನು ಕೊಡೋದು ಬೇಡ, ಅತಿಯಾಗಿ ಕೆಳಗಿಳಿಸೋದು ಬೇಡ. ಯಾವಾಗಲೂ ಕೂಡ ಒಂದೇ ಥರ ಇದ್ಬಿಡಬೇಕು. ಸೊ ಫ್ಲಕ್ಚುಯೇಷನ್ಸ್, ಏರಿಳಿತ ಅನ್ನೋದು ಜಾಸ್ತಿ ಆಗಬಾರ್ದು. ಒಂದೊಳ್ಳೆ ಹೆಲ್ತಿ ರಿಲೇಷನ್ಶಿಪ್ ಇದೆಯಾ ಇರಬೇಕು. ಅತಿಯಾಗಿ ಹಚ್ಕೊಳ್ಳಬಾರ್ದು, ಅತಿಯಾಗಿ ತುಂಬ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡಲೂಬಾರ್ದು. ಮತ್ತು ಅವರು ಕೆಲವರು ಏನು ತಪ್ಪಿರಲ್ಲ, ನಿಮ್ಮದೇನು ತಪ್ಪಿಲ್ಲ, ಬಟ್ ಅವರಿಂದ ನಿಮಗೆ ಅನ್ಯಾಯ ಆಗಿದೆ ಅಂತಂದರೆ ಜಸ್ಟ್ ಲೀವ್, ಬಿಟ್ಟಾಕಿ. ಸೊ ನಾನು ಕೂಡ ಅಷ್ಟೇ, ನಾನು ನನ್ನ ಲೈಫಲ್ಲಿ ನಾನು ಯಾರಿಗೂ ಕೂಡ ಕೆಟ್ಟದನ್ನು ಬಯಸಲ್ಲ. ನಾನು ಯಾರು ನಿಮ್ಮ ಹಾಗೆ ನಾನು ಕೂಡ ತುಂಬಾ ಫೇಸ್ ಮಾಡಿದ್ದೀನಿ.
ಯಾರಿಗೂ ಕೂಡ ಕೆಟ್ಟದನ್ನು ಬಯಸಲ್ಲ.
ಸೊ ಅದನ್ನೆಲ್ಲ ನಾನು ಇಲ್ಲಿ ಹೇಳ್ತಾ ಇಲ್ಲ ಅಷ್ಟೇ. ಆ ಥರ ತುಂಬ ಜನ ಇರ್ತಾರೆ, ತುಂಬ ಜನ ಬರ್ತಾರೆ ಲೈಫಿಗೆ. ಯೋಚನೆ ಮಾಡಿ ಎಷ್ಟು ಅವಶ್ಯಕತೆ ಇದೆ ಅವ್ರ ಜೊತೆ, ಅವರನ್ನು ನಂಬೋದು, ಟ್ರಸ್ಟ್ ಮಾಡೋದು, ತುಂಬ ಬಾಂಡಿಂಗ್ ಇಟ್ಕೊಳ್ಳೋದು. ಸೊ ನನಗೆ ನಾನು ಜಾಸ್ತಿ ಸಮಯನ ಕೊಟ್ಕೋತಾ ಇದ್ದೀನಿ ವಿನಃ ನಾನು ಬೇರೆಯವ್ರಿಗೆ ನಾನು ಜಾಸ್ತಿ ಟೈಮ್ ಕೊಡ್ತಾ ಇಲ್ಲ ಇವಾಗ. ಅದರಲ್ಲೂ ಕೆಲವರು ಏನು ಸೊ ನನಗೆ ಈಗ ನಿಮ್ಮನ್ನು ಟಾರ್ಗೆಟ್ ಮಾಡಿ ನೀವು ಹಾಳಾಗಬೇಕು ಹಾಗೆ ಹಿಂಗೆ ಏನೇನೋ ನಿಮಗೆ ಏನಾದರೂ ತೊಂದರೆ ಕೊಡ್ತಿದ್ದಾರೆ ಅಂತಂದರೆ ಆದಷ್ಟು ಅಂಥವರಿಂದ ದೂರ ಇದ್ದು ಬಿಡಿ. ಹೇಳಿದ್ನಲ್ಲ, ನಾನು ಸ್ವಂತ ಮನೆಯನ್ನು ಬಿಟ್ಟು ರೆಂಟ್ ಹೌಸಲ್ಲಿದ್ದೀನಿ ನಾನೀಗ. ಹಾಗಿರ್ಬೇಕಾದ್ರೆ ನಮಗೆ ನೆಮ್ಮದಿ ಅನ್ನೋದು ಮುಖ್ಯ ಆಗುತ್ತೆ. ಯಾರನ್ನು ಅತಿಯಾಗಿ ಹಚ್ಕೊಳಕ್ಕೆ ಹೋಗಬೇಡಿ. ಸೊ ನಮ್ಮ ಪಾಡಿಗೆ ನಾವು ನಮ್ಮವರು ಅಂತ ಹೋದಷ್ಟು ನೋವು ಜಾಸ್ತಿ, ನಮ್ಮ ಪಾಡಿಗೆ ನಾವಿದ್ದಷ್ಟು ನೆಮ್ಮದಿ ಜಾಸ್ತಿ. ಹಾಗಾದರೆ ನಮ್ಮದು ತಮ್ಮದು ಅನ್ನೋದು ಏನು ಬೇಡವಾ? ಸೊ ನಾವು ಯಾರನ್ನು ನಂಬೋದೇ ಬೇಡವಾ? ಹಾಗಿದ್ರೆ ಸಂಬಂಧಗಳನ್ನು ಉಳಿಸ್ಕೊಳ್ಳೋದೇ ಬೇಡವಾ? ಉಳಿಸ್ಕೋಬೇಕು. ಯಾವ ಮಟ್ಟಿಗೆ ಅವ್ರು ಯೋಗ್ಯರೋ ಯೋಗ್ಯರಲ್ವೋ, ಹೇಗೆ ಏನು ಇದೆಲ್ಲ ಯೋಚನೆ ಮಾಡಬೇಕು. ಯೋಚನೆ ಮಾಡೋ ಶಕ್ತಿ ನಮಗೆ ಆ ಭಗವಂತ ಕೊಟ್ಟಿದ್ದಾನೆ ಅಲ್ವಾ? ಸೊ ಅದ್ರ ಮೂಲಕ ನಾವು ಯೋಚನೆ ಮಾಡಬೇಕು. ಅತಿಯಾಗಿ ಪೇಯ್ನ್ ತೊಗೊಳಕ್ಕೆ ಹೋಗಬೇಡಿ. ಕೆಲವರು ನೀವು ಏನು ಹರ್ಟ್ ಆಗಲಿ, ನೀವೇನು ನೋವು ಪಡಲಿ ಅಂತ ಹೇಳಿ ನಿಮ್ಮ ಹಿಂದೆ ಬೆಂಚೂರಿ ಹಾಕಿರ್ತಾರೆ ಅಥವಾ ನಿಮ್ಮ ಮೋಸ ಮಾಡಿರ್ತಾರೆ. ಸೊ ಅಂಥವ್ರ ಎದುರಿಗೆ ನೀವು ಇನ್ನಷ್ಟು ಹರ್ಟಾಗಿ ನೀವು ನೋವನ್ನು ಪಟ್ಟರೆ ಅವ್ರು ನಿಜವಾಗ್ಲೂ ಸಖತ್ ಮಜಾ ತಗೋತಾರೆ. ಆ ಮಜಾ ತಗೊಳಕ್ಕೆ ನೀವು ಯಾಕೆ ಬಿಡ್ತೀರಿ? ಸೊ ಬಿಟ್ಟಾಕಿ. ನೋವು ಕೊಡ್ತಿದ್ದಾರಾ, ತೊಂದರೆ ಕೊಡ್ತಿದ್ದಾರಾ, ರಿಯಾಕ್ಟೇ ಮಾಡೋಕೆ ಹೋಗಬೇಡಿ. ಸೊ ನಂಗೆ ಮೊದಲು ಇದೆಲ್ಲ ಗೊತ್ತಾಗ್ತಾ ಇರಲಿಲ್ಲ, ಬಟ್ ಇವಾಗ ಇದೆಲ್ಲ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಜಸ್ಟ್ ರಿಯಾಕ್ಟ್ ಮಾಡಬಾರ್ದು, ಇಗ್ನೋರ್ ಮಾಡಬೇಕು ಆ ಥರದವ್ರನ್ನ. ತುಂಬ ಅತಿಯಾಗಿ ಮನ್ಸಿಗೆ ತೊಗೊಳ್ಳೋದು, ತುಂಬ ಅತೀವವಾಗಿ ನಮ್ಮೋರು ಅಂದ್ಕೊಂಡ್ರೆ ತಾನೇ ನಮಗೆ ಪೇಯ್ನ್. ನಾವು ನಮ್ಮೋರು ಅಂತ ಅಂದ್ಕೊಳ್ಳೇಬಾರ್ದು. ಬಿಟ್ಟಾಕಿ, ಮುಂದೆ ಹೋಗ್ತಾ ಇರಿ ಅಷ್ಟೇ. ಅವ್ರು ಮಾಡಿದ ಪಾಪ ಕರ್ಮಗಳು ನಿಜವಾಗ್ಲೂ ಬಿಡಲ್ಲ, ಅವರೇ ಅನುಭವಿಸ್ತಾರೆ. That's it. ತಿಳಿದೇ ಮಾಡೋದು, ತಿಳಿದೇ ಏನೋ ಒಂದು ಸಡನ್ನಾಗಿ ಏನೋ ಮಾತಾಡ್ಬಿಟ್ರು, ಸಡನ್ನಾಗಿ ಏನೋ ಆಗೋಯ್ತು, ಸಡನ್ನಾಗಿ ಉದ್ದೇಶ ಇರಲಿಲ್ಲ, ಯಾವುದೇ ರೀತಿಯ ದುರುದ್ದೇಶ ಅನ್ನೋದು ಇರಲಿಲ್ಲ, ಆಗೋಯ್ತು ಅಂತಂದರೆ ಕ್ಷಮಿಸೋಕ್ಕಾದರೆ ಕ್ಷಮಿಸ್ಬಿಡಿ. ಬಟ್ ಉದ್ದೇಶಪೂರ್ವಕವಾಗಿ ಬೇಕು ಬೇಕಂತ ಹೇಳಿ ನಿಮ್ಮ ಲೈಫಲ್ಲೇ ನೀವು ಕ್ಷಮಿಸೋಕ್ಕಾಗಲ್ಲ. ಸೊ ಆ ಥರ ತಪ್ಪನ್ನು ಮಾಡಿದಾರೆ ಅಂದರೆ ಅಂಥವ್ರನ್ನ ಬಿಟ್ಟಾಕಿ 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 ಅಷ್ಟೇ. ಬಿಟ್ಟಾಕ್ಬಿಟ್ಟು ಮುಂದೆ ನಿಮ್ಮ ಲೈಫ್ ಕಡೆ ನೀವು ಫೋಕಸ್ ಮಾಡಿ, ಖುಷಿಯಾಗಿರಿ. ಸೊ ಯಾರನ್ನು ಅತೀವವಾಗಿ ನಿಮಗೆ ನೀವು ಟೈಮ್ ಕೊಡಿ, ನಿಮ್ಮ ಲೈಫಿಗೆ ಟೈಮ್ ಕೊಡಿ, ನಿಮ್ಮ ಮಕ್ಳಿಗೆ ಟೈಮ್ ಕೊಡಿ.
ಸೊ ನೀವು ಖುಷಿಯಾಗಿರೋದಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ. ಬಂದಾಗ ಯಾರು ಎಷ್ಟು ಜನ ಜೊತೆಯಲ್ಲೇ ಹುಟ್ಬಿಟ್ಟಿರ್ತಾರೆ, ಬಂದಾಗೂ ಒಬ್ಬರೇ, ಹೋದಾಗೂ ಒಬ್ಬರೇ, ಮಧ್ಯದಲ್ಲಿ ಈ ಬಂಧಗಳು, ಸಂಬಂಧಗಳು ಕೆಲವು ನಮ್ಮ ಜವಾಬ್ದಾರಿ. ತಂದೆ ತಾಯಿ, ಅತ್ತೆ ಮಾವ, ಮಕ್ಕಳು, ತಂಗಿ, ಅಣ್ಣ, ಸೊ ಅವರು ಇವರು ಅಂತಿಲ್ಲ, ಈ ಬಂಧಗಳಿರುತ್ತಲ್ಲ ಕೆಲವೊಂದು ಸಂಬಂಧಗಳು, ಸೊ ಹೆಲ್ತಿಯಾಗೇ ಇರುತ್ತೆ. ಸೊ ನಮ್ಮ ಫ್ಯಾಮಿಲಿನಲ್ಲಿ ಯಾರು, ನಮ್ಮ ಕುಟುಂಬದಲ್ಲಿ ನಮ್ಮನ್ನು ಯಾರು ನಾಶ ಆಗಲಿ, ತಂದೆ ತಾಯಿ ಬಯಸ್ತಾರ ನಮ್ಮ ಮಗಳು ಹಾಳಾಗಲಿ ಉದ್ಧಾರ ಆಗಬಾರ್ದು, ನಮ್ಮ ಮಗ ಹಾಳಾಗಲಿ ಉದ್ಧಾರ ಆಗಬಾರ್ದು ಅಂತೇಳಿ, ಸೊ ಚೆನ್ನಾಗಿರಲಿ ಅಂತಲೇ ಬಯಸ್ತಾರೆ. ಅವರೆಲ್ಲ ನಮ್ಮ ವೆಲ್ ವಿಷರ್ಸ್. ಸೊ ನಮ್ಮ ಜವಾಬ್ದಾರಿಗಳವರೆಲ್ಲ. ನಾವು ಒಂದು ಟೈಮ್ ಅಂತ ಬಂದಾಗ ನಾವು ಅವ್ರನ್ನ ನಮ್ಮ ಒಂದು ಜವಾಬ್ದಾರಿ ತೊಗೊಂಡು ಅವ್ರನ್ನೆಲ್ಲ ನೋಡ್ಕೋಬೇಕು. ಬಟ್ ಅದರ್ವೈಸ್ ಅವ್ರನ್ನೆಲ್ಲ ಬಿಟ್ಟು ಅವ್ರು ಯಾರೋ ಇವ್ರು ಯಾರೋ ಅಂದ್ಕೊಂಡು ಬೇಡ. ತುಂಬ ಹತ್ರದವರೇ ಹಂಗೆ ಮಾಡಿಬಿಟ್ರಾ ಬಿಟ್ಟಾಕಿ, ಇಗ್ನೋರ್ ಮಾಡಿ, ನೀವು ಖುಷಿಯಾಗಿರಿ. ಸೊ ಇದು ಮುಖ್ಯ. ಸೊ ಯಾರಿಗೂ ಕೂಡ ಅತೀವವಾಗಿ ಸ್ಥಾನವನ್ನು ಕೊಡೋಕೆ ಹೋಗಬೇಡಿ ಮತ್ತು ಹರ್ಟ್ ಆಗೋಕ್ಕೂ ಹೋಗಬೇಡಿ, ಓಕೆನಾ? ಸೊ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಈಗ ನಾನು ಟಿಫನನ್ನು ತಿಂದು ನೆಕ್ಸ್ಟ್ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಪ್ಯಾಕಿಂಗ್ ಶುರು ಮಾಡ್ತೀನಿ. ಸೊ ನನ್ನ ಲೈಫ್ ಆಸೆ ಏನು ಅಂತ ಹೇಳಿ ನಿಮ್ಮ ಜೊತೆಗೆ ಹೇಳ್ಕೊಳ್ತೀನಿ. ನೋಡೋಣ.
20, 21,
ಯಾಕೆ ಹಿಂಗೆ ಸಪ್ಪಗಿರೋದು?
1, 2, 3, 4, 5, 6, 7, 5.
ಟಿಕೆಟ್ ಬುಕ್ ಮಾಡಿದ್ರು ಯಾವಾಗ? ಮಾರ್ಚಲ್ಲೇ ಬುಕ್ ಮಾಡಿದ್ರು ಕಲ್ಯಾಣೋತ್ಸವ ಟಿಕೆಟು. ಸುಮ್ಮನಿರಯ್ಯೋ,
ಕುಂಡಿ ಮುಲಾರಿ ಕುಂಡಿ ಮುಲಾರಿ ಮುಲಾರಿ.
ಸುಮ್ಮನಿರೋ. ಮಾರ್ಚ್ ತಿಂಗಳಲ್ಲೇ ಕಲ್ಯಾಣೋತ್ಸವದ ಟಿಕೆಟನ್ನು ಬುಕ್ ಮಾಡಿದರು. ಬಟ್ ಆದರೆ ಸೇವಾ ಟಿಕೆಟ್ ಬುಕ್ ಮಾಡಿದ್ದಾರೆ, ಮುಂದಕ್ಕೆ ಕಂಟಿನ್ಯೂ ಮಾಡಬೇಕಿತ್ತು. ದರ್ಶನದ ಟಿಕೆಟ್ ಬುಕ್ ಮಾಡಿಲ್ಲ, ಡೇಟ್ ಸೆಲೆಕ್ಟ್ ಮಾಡಿಲ್ಲ. ಕನ್ಫರ್ಮೇಷನ್ ಮೆಸೇಜ್ ಬಂದಿದೆ, ಪೇಮೆಂಟ್ ಸಕ್ಸಸ್ ಅಂತ ಬಂದಿದೆ, ಟ್ರಾನ್ಸಾಕ್ಷನ್ನು ಕೂಡ ಗ್ರೀನ್ ಸಕ್ಸಸ್ಫುಲ್ ಅಂತ ತೋರಿಸ್ತಾ ಇದೆ. ಹಾಗಾಗಿ ಅವ್ರೇನು ಅಂದ್ಕೊಂಡಿದ್ರು ಬುಕ್ ಆಗಿದೆ ಅಂಥೇಳಿ. ನಾನು ಬುಕ್ ಆಗಿದೆ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ನೋಡಿದ್ರೆ ಇವತ್ತು ಹೊರಡಬೇಕು, ಎಲ್ಲೋ ಒಂದು ಕಡೆ ಡೌಟ್ ಹೊಡಿತಾ ಇದೆ, ಇದು ಬುಕ್ ಆಗಿದೆಯೋ ಇಲ್ವೋ ಅಂತ. ಚೆಕ್ ಮಾಡಿದರೆ ದರ್ಶನ ಟಿಕೆಟ್ ಸಪ್ರೇಟ್ ಬುಕ್ ಮಾಡ್ಕೋಬೇಕಂತೆ. ಸೊ ಇವತ್ತು ನಾವು ಹೊರಡಬೇಕಿತ್ತು ಸಾಯಂಕಾಲ, ಬಸ್ ಕೂಡ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಇವ್ರಿಗೆ ಡೌಟು, ನಾನು ಮೆಟ್ಲು ಹತ್ತುತ್ತೀನೋ ಇಲ್ವೋ ಅಂತ ಹೇಳಿ. ಬಟ್ ಆದರೂ ಕೂಡ ಹೊರಡ್ತಾ ಇದ್ದೀವಿ ರೀ, ಹೋಗೋಣ. ಹಾಂ,
ಹೋಗೋಣ.
ಹೋಗೋಣ. ತಿರುಪತಿಗೆ ಹೋಗಿ ಮೆಟ್ಲನ್ನ ಹತ್ತಿ ತಿಮ್ಮಪ್ಪನ ದರ್ಶನಕ್ಕೆ. ಅದು ಇವಾಗ ನಮಗೆ ಟಿಕೆಟ್ ಇಲ್ಲ.
ಸಿಗೋಣ.
ಕನ್ಫರ್ಮೇಷನ್ ಅಂದರೆ ಕಲ್ಯಾಣೋತ್ಸವ.
Bye teacher.
ಸುಮ್ಮನಿರು ಸುಮ್ಮನಿರು. ಅಂದರೆ ಬಾ, ಕಲ್ಯಾಣೋತ್ಸವ ಟಿಕೆಟ್ ಏನೋ ಬುಕ್ ಆಗಿದೆ, ಬಟ್ ಆದರೆ ನಮ್ಮ ದರ್ಶನ ಟಿಕೆಟ್ ಇಲ್ಲ. ಬೆಟ್ಟ ಹತ್ತಿ ಹೋಗ್ಬೇಕು. ಅದು ಈ ಮಕ್ಕಳು ಸ್ಕೂಲೆಲ್ಲ ರಜೆಗಳಿದೆ, ಸಿಕ್ಕಾಪಟ್ಟೆ ಕ್ರೌಡು, ಗೊತ್ತಿಲ್ಲ, ನಮ್ಗೆ ಐಡಿಯಾ ಇಲ್ಲ.
ಇವತ್ತು ತುಂಬಾ ಆರಾಮ್, ಇವತ್ತು ತುಂಬಾ ಆರಾಮಾಗಿದೆ.
ಸೊ ಇವಾಗ ನಾವು ಬೆಟ್ಟ
ಎಲ್ಲರೂ
ಹತ್ತಿ ದರ್ಶನ.
ಬೆಟ್ಟ ಹತ್ತಿ ಬರೋದು.
ನಮ್ಮ ಯೋಹಿತನ್ನ ಚಿನ್ಮಯನ ಕರ್ಕೊಂಡು ಹೋಗ್ತಾ ಇಲ್ಲ, ನಾನು ನಮ್ಮ ಯಜಮಾನ್ರಿಬ್ರೆ ಹೋಗ್ತಾ ಇರೋದು. ವರ್ಷ ವರ್ಷ ಅವ್ರ ಫ್ರೆಂಡ್ಸ್ ಯಾರ ಜೊತೆ ಆದರೂ ಹೋಗೋರು, ಒಂದ್ಸತಿ ಫ್ಯಾಮಿಲಿ ಜೊತೆ ಬರ್ತಾಯಿದ್ರು, ಇನ್ನು ಯಾರಾದರೂ ಜೊತೇಲಿ ಕರ್ಕೊಂಡು ಹೋಗೋರು. ಈ ವರ್ಷ ನಾನೇ ಬರ್ತೀನಿ, ಬೆಟ್ಟ ಹತ್ತೀನಿ ಅಂತೇಳಿ ನಂಗೆ ಅದೊಂದು ಆಸೆ, ನನಗೆ ಬೆಟ್ಟ ಹತ್ತಬೇಕು ನನ್ನ ಲೈಫಲ್ಲಿ ಒಂದು ಸತಿ ಆದರೂ ತಿರುಪತಿ ಬೆಟ್ಟ ಅಂತ. ನನಗೆ ಸಿಕ್ಕಾಪಟ್ಟೆ ಕಾಲುಗಳು ನೋವು ಬರುತ್ತೆ, ಬಟ್ ಆದರೂ ಕೂಡ ನಂಗೆ ಹತ್ತಬೇಕು, ಹತ್ತಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತೇಳಿ ತುಂಬ ಆಸೆ. ನೋಡೋಣ, ಹೊರಡ್ತೀವಿ. ಈಗ ಟಿಕೆಟು ಅದೊಂದು ಧೈರ್ಯ ಇತ್ತು, ಅಟ್ಲೀಸ್ಟ್ ಹತ್ತದ್ಮೇಲೆ ನಮ್ಗೆ ಬೇಗ
ಅಣ್ಣನ ಕರ್ಕೊ ಹೋಯ್ತೀವಿ, ಅಣ್ಣನ ಕರ್ಕೊ ಹೋಗೋಣ ಮಮ್ಮಿ.
ದರ್ಶನ ಆಗುತ್ತೆ, ಕಲ್ಯಾಣೋತ್ಸವದ್ದು ಟಿಕೆಟ್ ಇದೆಯಲ್ಲ ಅಂತ.
ಅಣ್ಣನ ಕರ್ಕೊ ಹೋಗೋಣ,
ಬಟ್ ಇವಾಗ ಟಿಕೆಟ್ ಇಲ್ವಲ್ಲ, ನಮ್ಗೆ ಎಷ್ಟೊತ್ತಾಗುತ್ತೋ ದರ್ಶನ ಗೊತ್ತಿಲ್ಲ, ಅದು ಐಡಿಯಾ ಇಲ್ಲ.
ಅಣ್ಣನ ಕರ್ಕೊ ಹೋಗೋಣ.
ಬಟ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀವಿ ಈಗ ನಮ್ಮ ಯಜಮಾನದು.
ಬಟ್ಟೆ ಎಲ್ಲ.
ಆ್ಯಕ್ಚುಲಿ ನಮ್ಮ ಯಜಮಾನ್ರು ತುಂಬ ಸ್ಯಾಡಾಗಿ ಕೂತ್ಕೊಂಡ್ಬಿಟ್ರು. ಯಾಕೆಂದರೆ ತಿರುಪತಿಲಿ ಈಗೆಲ್ಲ ಸ್ಕೂಲೆಲ್ಲ ರಜಾ ಇದೆ, ಮತ್ತು ರಶ್ಶು ತುಂಬಾ ಕ್ರೌಡು. ನಾವೇ ನೋಡ್ತಾ ಇದ್ದೀವಿ ಎಷ್ಟೋ ರೀಲ್ಸಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ. ಅಂಥದ್ರಲ್ಲಿ ಈ ಟೈಮಲ್ಲಿ ಹೋಗೋದು, ಅದು ಟಿಕೆಟ್ ನೋಡಿದ್ರೆ ಅವರು ಕಲ್ಯಾಣೋತ್ಸವ ಟಿಕೆಟ್ ಬುಕ್ ಮಾಡಿದ್ದಾರೆ ಮಾರ್ಚಲ್ಲೇ, ಬಟ್ ಆದರೆ ದರ್ಶನ ಟಿಕೆಟ್ ಬುಕ್ ಮಾಡಿಲ್ಲ, ಕಂಟಿನ್ಯೂ ಮಾಡಿಲ್ಲ, ಅಮೌಂಟೆಲ್ಲ ಡಿಡಕ್ಟ್ ಆಗಿದೆ. ಈ ಒಂದು ಮಿಸ್ಟೇಕಿಂದ ಇನ್ನೇನು ಇವತ್ತು ರಾತ್ರಿ ಹೊರಡ್ತೀವಿ ಅಂತ ಡಿಸೈಡ್ ಆಗಿದ್ದೀವಿ, ಬಸ್ಸೆಲ್ಲ ಬುಕ್ ಮಾಡಿದ್ದೀವಿ. ಬಟ್ ಫೈನಲಾಗಿ ಅಲ್ಲಿ ನಮಗೆ ದರ್ಶನಕ್ಕೆ ಟಿಕೆಟ್ ಇಲ್ಲ ಅಂಥೇಳಿ ನಮಗೆ ಗೊತ್ತಾಗುತ್ತೆ. ಇನ್ನೊಂದು ದಿನ ನೋಡಿದ್ರೆ ಇನ್ನೂ ಒಂದು 2-3 ಮಂತ್ಸ್ ವೆಯ್ಟ್ ಮಾಡಬೇಕು. ಸೊ ಹಾಗಾಗಿ ಯಾಕೆ ಹೊರಟಿದ್ದೀವಿ ಅಂಥೇಳಿ ನಿಲ್ಸೋದು ಯಾಕೆ, ಹೊರಡೋಣ ಅಂಥೇಳಿ ಡಿಸೈಡ್ ಮಾಡಿ ಹೋಗ್ತಾಯಿದ್ದೀವಿ. ಮತ್ತು ನಂಗೆ ಸಿಕ್ಕಾಪಟ್ಟೆ ಕಾಲು ನೋವು ಬರುತ್ತೆ, ಗೊತ್ತಿಲ್ಲ ನನಗೆ ನನ್ನ ಲೈಫಲ್ಲಿ ನಂಗೆ ಅದೊಂದು ತುಂಬ ಆಸೆ, ನನಗೆ ತಿರುಪತಿ ತಿಮ್ಮಪ್ಪನ ಬೆಟ್ಟ ಹತ್ತಿ ಸ್ವಾಮಿ ದರ್ಶನ ಮಾಡಬೇಕು ಅಂತೇಳಿ ತುಂಬಾ ಆಸೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಅಂತಲೇ ಬಟ್ಟೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಅದೇ ನನ್ನ ಆಸೆ. ನಿಮ್ಮ ಹತ್ರ ಹೇಳಬೇಕು ಅಂದ್ಕೊಂಡಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ. ನೋಡೋಣ, ಹೊರಡ್ತೀವಿ, ಹೇಗಾಗುತ್ತೆ ಜರ್ನಿ, ದರ್ಶನ ಹೇಗಾಗುತ್ತೆ, ಅಲ್ಲೆಲ್ಲ ಕ್ರೌಡ್ ಹೇಗಿದೆ, ಅದನ್ನೆಲ್ಲ ವ್ಲಾಗ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಮತ್ತು AC ಬಸ್ಸಲ್ಲಲ್ವ ಹೋಗೋದು, ರಾತ್ರಿ ಚಳಿ ಆಗುತ್ತೆ, ಅದಕ್ಕೆ ಒಂದು ಶಾಲನ್ನು ಏನೇನು ಬೇಕು ನಂದೊಂದು ಜೊತೆ ಡ್ರೆಸ್ಸನ್ನೇ ತೊಗೊಂಡೆ. ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ತುಂಬಾ ಸೆಕೆ ಇರೋದ್ರಿಂದ ಡ್ರೆಸ್ಸೇ ಕಂಫರ್ಟಬಲ್ ಆಗಿರುತ್ತೆ. ಯೂಶ್ವಲಿ ತಿರುಪತಿಗೆ ಹೋದರೆ ದುಪ್ಪಟ್ಟ ಮರೆಯೋಂಗಿಲ್ಲ, ದುಪ್ಪಟ್ಟನ ತೊಗೋಬೇಕು ಡ್ರೆಸ್ ಮೇಲೆ, ಮತ್ತು ಕಂಫರ್ಟಬಲ್ ಆಗಿರೋ ಬಟ್ಟೆಗಳನ್ನ ಹಾಕೋಬೇಕು. ಇವಾಗ ಬೇರೆ ಬೇಸಿಗೆ ಅಲ್ವಾ, ಹಾಗಾಗಿ ಬಟ್ಟೆನೆಲ್ಲ ಪ್ಯಾಕ್ ಮಾಡಿದ್ದೀನಿ. ಸೊ ಹೊರಡಬೇಕು ನಾವು. ನೆಕ್ಸ್ಟ್ ವ್ಲಾಗ್ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ದರ್ಶನ ಟಿಕೆಟ್ ಇಲ್ಲ, ಬೆಟ್ಟ ಹತ್ತಬೇಕು. ನಂಗೆ ನೋಡಿದ್ರೆ ವಿಪರೀತ ಕಾಲು ನೋವು, ಭಗವಂತನ ದಯೆ ಎಲ್ಲ, ಅವರನ್ನೇ ನಂಬಿ, ದೇವರನ್ನು ನಂಬಿ, ನಾನು ನಂಬಿರೋವಂಥ ಶಕ್ತಿಯನ್ನು ನಂಬಿ, ಗುರುಗಳನ್ನು ನಂಬಿ ನಾನು ಹೊರಡ್ತಾ ಇದ್ದೀನಿ. ಏನಾಗುತ್ತೆ ನೋಡೋಣ. ಮತ್ತು ನಾನು ಒಂದಷ್ಟು ಪ್ರಾಡಕ್ಟ್ಸನ್ನು ನಾನು ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಸೊ ಬಂದಿದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಮತ್ತು ನಮ್ಗೆ ಅಲ್ಲಿ ನೋಡೋದಕ್ಕೆ ವಿಡಿಯೋದಲ್ಲಿ ದೊಡ್ಡ ದೊಡ್ಡದಾಗಿ ಕಾಣಿಸುತ್ತೆ, ಅಂದರೆ ಫೋಟೋಸ್ ಎಲ್ಲ ಹಾಕಿರ್ತಾರಲ್ಲ ಅದರಲ್ಲಿ. ಬಟ್ ಸ್ಮಾಲಾಗಿದ್ದಾವೆ ಇವೆಲ್ಲ ಬಾಕ್ಸ್ಗಳು, ಅಷ್ಟು ದೊಡ್ಡದೇನಿಲ್ಲ, ಸ್ಮಾಲಾಗಿದೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಮುಂದೆ ನೋಡೋಣ ಏನಾಗುತ್ತೋ ಕತೆ ಗೊತ್ತಿಲ್ಲ. ಗೋವಿಂದ ಗೋವಿಂದ ಗೋವಿಂದ.